ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಕೊಡಗಿನ ಜೊತೆಗೆ ಹಾಸನದಲ್ಲೂ ಕೂಡ ಭಾರಿ ಮಳೆ ಆಗ್ತಿದೆ. ಹಾಸನದ ಸಕಲೇಶಪುರದಲ್ಲಿ ಮುಂದುವರೆದಂತಹ ಭಾರಿ ಮಳೆ, ಹೈವೇಯ ಅವೈಜ್ಞಾನಿಕ ಕಾಮಗಾರಿಯಿಂದ ಈಗ ಸವಾರರಿಗೆ ಅಪಾಯ ಉಂಟಾಗ್ತಾ ಇದೆ. ಮಳೆ ಹೆಚ್ಚಾದಂತೆ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಿರುವಂತಹ ಭೀತಿ. ರಸ್ತೆ ನಿರ್ಮಾಣಕ್ಕೆ ಕಡಿದಾಗಿ ಮಣ್ಣು ಬಗೆದು ಅನಾಹುತ. ರಸ್ತೆ ಸಮೀಪವೇ ಇದ್ದಂಥ ಎಂಟು ಮನೆಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಇನ್ನು ಆರು ಕುಟುಂಬಗಳ ಮನೆಗಳಿಗೆ ಪರಿಹಾರ ಇಲ್ಲ. ಆರು ಕುಟುಂಬದವರಿಗೆ ಇನ್ನೂ ಕೂಡ ಸೂಕ್ತ ಪರಿಹಾರ ಇಲ್ಲ. ನೋಡಿ, ಇದು ಬೇಸಿಗೆಯಲ್ಲಿ ಸಿಕ್ ಸಿಕ್ಕಲ್ಲಿ ಅಗದಿರ್ತಾರೆ. ಮಳೆಗಾಲ ಆರಂಭ ಆಗ್ತಿದ್ದಾಗೆ ಅದರ ಎಫೆಕ್ಟ್ ಗೊತ್ತಾಗುತ್ತೆ. ನೋಡಿ, ಇವೆಲ್ಲವೂ ಕೂಡ ಯಾವ ಟೈಮಲ್ಲಿ ಜರ್ಕೊಂಡು ಬೀಳುತ್ತೆ ಅಂತ ಗೊತ್ತಾಗಲ್ಲ. ಕೆಳಗೆ ತಂಪಾಡಿಗೆ ತಾವು ವೆಹಿಕಲ್ನವ್ರು ಹೋಗ್ತಾ ಇರ್ತಾರೆ. ಆದರೆ ಮೇಲೆ ಯಾವ ಗುಡ್ಡ ಯಾವ ಝರಿ ಅಲ್ಲಿ ಕಾಯ್ತಾ ಇದೆ ಅನ್ನೋದು ಊಹೆ ಮಾಡೋದು ಕಷ್ಟ. ಸೊ ನಾವೀಗ ನೋಡ್ತಿರುವಂಥ ದೃಶ್ಯ, ಅಲ್ಲಿ ಹೈವೇ ಕೆಲಸ ಕೂಡ ಆಗ್ತಾ ಇದೆ. ಈ ಶಿರಾಡಿ ಘಾಟ್ನಿಂದ ಏನು ರಸ್ತೆ ಏನಿದೆ ಹಾಸನಕ್ಕೆ ಕನೆಕ್ಟ್ ಆಗುವಂಥ ರಸ್ತೆ. ಆರು ಕುಟುಂಬಗಳ ಮನೆಗಳಿಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ. ನೋಡಿ ಹೇಗೆ ಹಾಸನದಲ್ಲಿ ಮಳೆ ಬೀಳ್ತಿದೆ ಅಂತ ಶಬ್ದ ನೀವು ಗಮನಿಸ್ಬೋದು. ಧಾರಾಕಾರವಾದಂಥ ಮಳೆ. ನೋಡಿ, ಈ ಥರ ಗುಡ್ಡಗಳು ಬಂದು ಕುಸಿದು ರಸ್ತೆಗೆ ಬಂದು ಬ್ಲಾಕ್ ಆಗ್ತಿವೆ. ಎಚ್ಚರಿಕೆಯಿಂದ ಇರಿ. ಹಾಸನ ಭಾಗದಿಂದ ಈ ಸಕಲೇಶ್ಪುರ ರೋಡ್ನಲ್ಲಿ ಹೋಗುವಂಥವ್ರು ಭಾಳ ಎಚ್ಚರಿಕೆಯಿಂದ ಓಡಾಡಬೇಕಾಗತ್ತೆ. ನಮ್ಮ ಹಾಸನದ ಪ್ರತಿನಿಧಿ ಮಂಜುನಾಥ್ ಇಲ್ಲಿನ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮುಂಗಾರು ಪೂರ್ವ ಮಳೆಯ ಅಬ್ಬರಕ್ಕೆ ಹಲವಾರು ಅವಾಂತರಗಳು ಸೃಷ್ಟಿಯಾಗ್ತಿದ್ದಾವೆ. ಸಾಕಷ್ಟು ಕಡೆ ಎತ್ತರ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಜನರು ಗುಡ್ಡ ಕುಸಿತ ಆಗಿ ಜೀವಾಪಾಯ ಆಗ್ತಕ್ಕಂಥ ಆತಂಕದಲ್ಲಿ ಜೀವನವನ್ನು ಕಳೀತಿದ್ದಾರೆ. ನಾವೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಆನಮಾಲ್ ಬಳಿ ಇದ್ದೇವೆ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ನಿರ್ಮಾಣಕ್ಕಾಗಿ ರಸ್ತೆ ಬದಿ ಇದ್ದಂಥ ಹಲವಾರು ಮನೆಗಳನ್ನ ತೆರವುಗೊಳಿಸಲಾಗಿದೆ. ಇಲ್ಲಿ ಏಳೆಂಟು ಮನೆಗಳಿತ್ತು. ಇದ್ರ ಕೆಳಗಡೆನೆ ರಸ್ತೆ ಇದೆ, ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು, ಅದರಲ್ಲಿ ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಇದ್ರ ಪಕ್ಕ ಇದ್ದಂಥ ಮನೆಗಳನ್ನ ತೆರವುಗೊಳಿಸಲಾಗಿದೆ. ಅವರೆಲ್ಲರೂ ಕೂಡ ಪರಿಹಾರವನ್ನು ಕೊಡಲಾಗಿದೆ. ಆದರೆ ಏನು ನೈಂಟಿ ಡಿಗ್ರಿಗೆ ಮ ಇಲ್ಲಿ ಮಣ್ಣನ್ನು ಕಡಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಮಣ್ಣು ಕುಸಿದು ಕೆಳಗಡೆ ಹೋಗ್ತಾ ಇದೆ. ನಾವೀಗ ಬಲಭಾಗಕ್ಕೆ ನೋಡೋದಾದ್ರೆ ಇನ್ನೂ ಆರೇಳು ಮನೆಗಳು ಇಲ್ಲೇ ಇದಾವೆ. ಇಲ್ಲ ಒಂದ್ ಕಡೆ ಇವಾಗ ಬೆಳಿಗ್ಗೆ ಅಷ್ಟೇ ಮಣ್ಣು ಕುಸಿತಿರ್ತಕ್ಕಂಥದ್ದು. ಇಲ್ಲಿನ ಮೇ ಇಲ್ಲಿ ಏನು ಬರೆ ಇದೆ, ಬರೆ ಕುಸಿತಿರ್ತಕ್ಕಂಥದ್ದು. ಮೇಲ್ಗಡೆ ಮನೆಗಳಿದಾವೆ, ಮೇಲೆ ನಾಲ್ಕೈದು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಕೆಳಗಡೆ ಇದ್ದಂಥ ಮನೆಗಳಿಗೆ ಪರಿಹಾರವನ್ನು ಕೊಟ್ಟು ಅವ್ರನ್ನ ಮನೆಗಳನ್ನು ಕೂಡ ತೆರವು ಮಾಡಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ಆದರೆ ಇನ್ನೂ ಕೂಡ ಇದೇ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಸುಮಾರು ಆರೇಳು ಕುಟುಂಬಗಳು ಇನ್ನೂ ಕೂಡ ಇಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅವರು ಕೂಡ ನಮ್ಮನ್ನು ಇಲ್ಲಿಂದ ಸ್ಥಳಾಂತರ ಮಾಡಿ ಯಾವ ಕ್ಷಣದಲ್ಲಾದರೂ ಕೂಡ ಈ ಮಣ್ಣು ಕುಸಿದು ಕೆಳಗಡೆ ಬರ್ಬೋದು, ಆಗ ನಮ್ಮ ಮನೆಗಳಿಗೆ ಹಾನಿ ಆಗ್ಬೋದು ಅಂತಕ್ಕಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು ಕೂಡ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವಾಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಸರ್ಕಾರವಾಗಲಿ ಅವರಿಗೆ ಸ್ಪಂದಿಸಿಲ್ಲ. ಈಗಲೂ ಕೂಡ ಕಳೆದ ಎರಡು ಮೂರು ದಿನಗಳಿಂದ ಮಳೆ ವ್ಯಾಪಕವಾಗಿ ಸುರಿತಾ ಇದೆ. ಆ ಮಳೆಯಿಂದ ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿತ್ತು, ಆವಾಗ ಕೂಡ ಸಾಕಷ್ಟು ಹಾನಿಯಾಗಿತ್ತು. ಆದರೆ ಈ ವರ್ಷ ಇನ್ನು ಮುಂಗಾರು ಆರಂಭಕ್ಕೆ ಮುನ್ನವೇ ದೊಡ್ಡ ಮಟ್ಟದಲ್ಲಿ ಮಳೆ ಸುರಿತಾ ಇದೆ. ಸೊ ಅದರಿಂದಾಗಿ ಮಣ್ಣು ಕುಸಿದು ಕೆಳಗಡೆ ಬರ್ತಾ ಇದೆ. ಇಲ್ಲಿ ಕೆ ಹಂತ ಹಂತವಾಗಿ ಕೆಳಗಡೆ ಮಣ್ಣು ಕುಸಿತಂತೆ ಮೇಲ್ಗಡೆ ಮನೆಗಳು ಮನೆಗಳು ಕೂಡ ಅಪಾಯ ಆಗ್ತಕ್ಕಂಥ ಆತಂಕ ಇದೆ. ಸೊ ಜನರು ಜೀವ ಕೈಲಿಡಿದು ಮಕ್ಕಳುಗಳ ಜೊತೆ ಕುಟುಂಬದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹೇಳಮ್ಮ, ಎಷ್ಟು ವರ್ಷಗಳಿಂದ ಈ ಪರಿಸ್ಥಿತಿ ಇದೆ, ಯಾವ ರೀತಿ ನಿಮಗೆ ಒಂದು ಭಯ ಆಗ್ತಾ ಇದೆ?
ನಮಗೆ ಗುಡ್ಡಕ್ಕೆ ಕೆಳಗೆ ಬೀಳುತ್ತೆ ಅಂತ ಭಯ ಆಗ್ತಿದೆ. ಆದರೆ ಈ ಎಷ್ಟು ಸಾವಿರ ಸತಿ ಹೋಗಿ ಅರ್ಜಿ ಕೊಟ್ಟಿದ್ದೀವಿ, ಏನೂ ಆಗಲ್ಲ ಏನೂ ಆಗಲ್ಲ ಅಂದರು. ಮತ್ತು ಒಂದು ಬರೆದು ಮೊನ್ನೆ ಎಲ್ಲ ಅರ್ಜಿ ಹಾಕಿ ಎಲ್ಲ ಬಂದಿದ್ದೀವಿ ಹಾಸನದಲ್ಲಿ, ಅದು ಇದು ಮಾಡಿಲ್ಲ ಅವರು. ಅದಕ್ಕೂ ಹೇಳಿದರು ಏನೂ ಆಗಲ್ಲ, ಏನಾದರೂ ಆದರೆ ಬರ್ತೀವಿ ಅಂತ. ಇಷ್ಟೋ ತನಕ ಬಂದೇ ಇಲ್ಲ. ಎಲ್ಲ ಕುಸಿತಾ ಇದೆ, ಎಲ್ಲ ಕೊಟ್ಟಾಗಿದೆ, ಅರ್ಜಿ ಎಲ್ಲ ಕೊಟ್ಟಾಗಿದೆ, ಇನ್ನೂ ಬಂದಿಲ್ಲ ಅವ್ರು, ಯಾರೂ ಬಂದಿಲ್ಲ ನೋಡೋಕ್ಕೆ.
ಈಗ ರಸ್ತೆ ನಿರ್ಮಾಣ ಮಾಡಿದರೆ ಪಕ್ಕದಲ್ಲಿದ್ದ ಪಕ್ಕದಲ್ಲಿದ್ದ ಮನೆಗಳನ್ನ ತೆರವುಗೊಳಿಸಿದ್ದಾರೆ.
ರಸ್ತೆ
ಈಗ ನಿಮ್ಗೆ ಯಾವ ರೀತಿ ಭಯ ಇದೆ ಇಲ್ಲಿ?
ನಮಗೆ ತುಂಬ ಭಯ ಇದೆ ಸರ್. ನಮಗೆ ಈ ಗುಡ್ಡ ಯಾವ ಥರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಭಯ ಇದೆ ನಮಗೆ. ಈ ಗುಡ್ಡ ಯಾವ ಥರ ಆಗುತ್ತೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಲಗಿದ್ರೆ ನಿದ್ದೆ ಬರಲ್ಲ ಹೆದ್ರಿ, ಆ ಥರ ಎಲ್ಲ ಇದೆ ಇಲ್ಲಿ.
ಈಗ ಇಲ್ಲಿ ಎಷ್ಟು ಫ್ಯಾಮಿಲಿಗಳು ನೀವು ವಾಸ ಮಾಡ್ತೀರಿ, ಮಕ್ಕಳೆಲ್ಲ ಇದ್ದಾರೆ. ಪ್ರತಿನಿತ್ಯ ಈಗ ಮಳೆ ಇವತ್ತು ನಿನ್ನೆ ಮೊನ್ನೆಯಿಂದ ಜಾಸ್ತಿ ಬರ್ತಾ ಇದೆ. ಸೊ ಯಾವ ರೀತಿ ನಿಮಗೆ ಎಲ್ಲ ಇಲ್ಲಿ ಒಂದ್ ರೀತಿ ಆತಂಕದಲ್ಲಿ ಜೀವನ ಮಾಡಂಗಾಗಿದೆ?
ಹೆದರಿಕೆ ಆಗುತ್ತೆ ಸರ್ ನಮಗೆ. ದಾರಿ ಇಲ್ಲ, ಗೆರೆ ಕುಸಿತಾ ಇದೆ, ಏನಾಗುತ್ತೆ ಯಾವಾಗ ಅಂತ ಗೊತ್ತಿಲ್ಲ ನಮಗೆ. ಏನೋ ಹೇಳಿದರೆ ಏನೂ ಆಗಲ್ಲ ನಿಮಗೆ, ಆಗುವಾಗ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಆಗ ಆಗಲ್ಲ ಇಲ್ಲಿ. ನಮ್ಮ ಮನೇನೂ ಹಂಗೇನೆ ಇದು ಮಾಡಬೇಕು ಅವರು ಪರಿಹಾರ ಕೊಟ್ಟು.
ಎಷ್ಟು ಫ್ಯಾಮಿಲಿ ಇದಾವೆ ನೀವು ಇಲ್ಲಿ?
ಐದು.
ಇಲ್ಲಿ ಐದು ಫ್ಯಾಮಿಲಿ ಇದ್ದಾವೆ, ಐದು ಫ್ಯಾಮಿಲಿ ಇದ್ದಾವೆ. ಅವ್ರು ಏನು ನಮಗೂ ಪರಿಹಾರ ಕೊಟ್ಟು ಇದು ಮಾಡಿ ಇದು ಮಾಡಲಿ.
ಹ್ಞೂ ಎಲ್ಲರೂ ಹೋಗಿ ಬಾಡಿಗೆ ಮನೆ ಆದರೂ ಮಾಡ್ಕೊಂಡು ಕೂತ್ಕೊಳ್ಳಿ.
ಎಲ್ಲರೂ ಬಾಡಿಗೆ ಮನೆ ಕೂತ್ ಕೂತ್ಕೊಳ್ಳಿ.
ಈಗ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಏನ್ ಪರಿಹಾರ ಆಗಬೇಕು, ಯಾವ ರೀತಿ ನಿಮ್ಮನ್ನ ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತ ಹೇಳ್ತೀರಿ ನೀವು?
ನಮಗೆ ಇಲ್ಲಿಂದ ಮನೆ ಅವ್ರು ಪರಿಹಾರ ಕೊಡಬೇಕು ನಮಗೆ, ಹೋಗೋಕ್ಕೆ ಎಲ್ಲಾದರೂ ಜಾಗ ಕೊಡಬೇಕು ನಮಗೆ ಇರೋಕ್ಕೆ, ಬೇರೆ ಜಾಗ ಇಲ್ಲ ನಮಗೆ.
ಇದು ಬಿಟ್ಟರೆ ಬೇರೆ ಜಾಗ ಇಲ್ಲ.
ದಾರಿನೂ ಇಲ್ಲ ಓಡಾಡೋಕ್ಕೆ, ನೀರು ತರೋಕ್ಕೆ ಏನಕ್ಕೂ ದಾರಿನೂ ಇಲ್ಲ. ರೋಡ್ ಮಾಡಿ ಹೀಗೆಲ್ಲ ಮಾಡಿ ಇಟ್ಟು ಹೋಗಿದ್ದಾರೆ, ಗುಡ್ಡ ಇಟ್ಟು. ನಮಗೆ ಮೇಲೆ ಹೋಗೋಕ್ಕೂ ದಾರಿ ಇಲ್ಲ.
ರೋಡ್ ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಇನ್ನೂ ಕೊಡ್ತೀವಿ.
ಕೊಡ್ತೀವಿ ಅಂತೇಳಿ ಕೊಟ್ಟಿಲ್ಲ. ಮಂಡಲ ಅವರು ಮಂಡಲ ಅವರು ಇಷ್ಟುವರೆಗೂ ಬಂದು ನೋಡಿಲ್ಲ. ಏನು ಮ ಅವ್ರವ್ರ ಮನೆ ಖಾಲಿ ಮಾಡಿ ಅವ್ರವ್ರು ಹೋಗಿದ್ದಾರೆ ತಗೊಂಡು ಅಷ್ಟೆ.
ಇದು ಇಲ್ಲಿನ ಜನರ ಆತಂಕ. ಅಂದ್ರೆ ಇದು ಆನೆಮಹಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಪ್ರದೇಶ ಇದು. ಇಲ್ಲಿನ ಈ ಒಂದು ಪ್ರದೇಶದಲ್ಲಿ ಜನರು ಅಂದ್ರೆ ಬಡ ಕುಟುಂಬಗಳು, ಅವ್ರು ಯಾರಿಗೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾಗಗಳಿಲ್ಲ. ಇಲ್ಲಿ ಏನು ಸಣ್ಣ ಪುಟ್ಟ ಜಾಗದಲ್ಲಿ ಮನೆಗಳ ಕಟ್ಕೊಂಡು ಕಳೆದ ಹಲವಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ. ಆದರೆ ಯಾವಾಗ ಕಳೆದ ಎಂಟು ವರ್ಷಗಳ ಹಿಂದೆ ಇಲ್ಲಿ ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಜಾಗವನ್ನ ಒತ್ತು ಅಂದ್ರೆ ವಶಪಡಿಸ್ಕೊಂಡು ಕೆಲಸ ಮಾಡಕ್ಕೆ ಶುರು ಮಾಡಿದ್ರು, ಆವಾಗಿಂದನೇ ಇಲ್ಲಿ ಜನರಿಗೆ ಭಯ ಸೃಷ್ಟಿಯಾಗಿದೆ. ಆದರೆ ಕೆಲವು ಮನೆಗಳನ್ನು ತೆರವುಗೊಳಿಸಿ ಇಲ್ಲಿಂದ ಸ್ಥಳಾಂತರ ಮಾಡಿದ್ದಾರೆ. ಆದರೆ ಇರ್ತಕ್ಕಂಥ ನಾಲ್ಕೈದು ಕುಟುಂಬಗಳಿಗೂ ಕೂಡ ಪರಿಹಾರ ಕೊಡಬೇಕು, ನಮ್ಮ ಆತಂಕವನ್ನ ದೂರ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಕುಟುಂಬಗಳು ಮಾಡ್ತಾ ಇದ್ದಾರೆ.